ಎಂತ ಮೋಸ ಮೋಸ, ಉಗ್ದಾಕ್ವೆ ನಿಂಗೆ. ತಡ್ಕ, ಸೈಕಲ್ ನಿಲ್ಲಿಸ್ತಿ. ಲಕ್ಷ್ಮೀ, ಲಕ್ಷ್ಮೀ, ಭಾಗ್ಯಂದು ಲಕ್ಷ್ಮೀ ಬರಮ್ಮ, ನಮ್ಮಮ್ಮ ನಿಂದು ಭಾಗ್ಯಂದು ಲಕ್ಷ್ಮೀ ಬರಮ್ಮ, ಭಾಗ್ಯಂದು ಲಕ್ಷ್ಮೀ ಬರಮ್ಮ, ನಮ್ಮಮ್ಮ ನಿಂದು ಭಾಗ್ಯಂದು ಲಕ್ಷ್ಮೀ ಬರಮ್ಮ. ಹೆಜ್ಜೆ ಮೇಲೆ ಹೆಜ್ಜೆ ನಿಬಿಡಿ, ಹೆಜ್ಜೆ ಮೇಲೆ ಹೆಜ್ಜೆ ನಿಬಿಡಿ, ಮಜ್ಜಿಗೆ ಕಾಲವ ಮಾಧವ ತೋಡಿ. ಹೆಜ್ಜೆ ಮೇಲೆ ಹೆಜ್ಜೆ ನಿಬಿಡಿ, ಮಜ್ಜಿಗೆ ಕಾಲವ ಮಾಧವ ತೋಡಿ. ಸಜ್ಜನ ಸಾಧು ಪೂಜೆಯ ವೇಳೆಗೆ, ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ, ಓಕೆ ಬೋಲ್ತಿತ್ತು, ಮಜ್ಜಿಗೆಯೊಳಗಿನ ಮಗಂದು ಹಂಗೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನಿಂದು ಭಾಗ್ಯಂದು ಲಕ್ಷ್ಮೀ ಬಾರಮ್ಮ. ಅಬ್ಬಬ್ಬಬ್ಬಬ್ಬಬ್ಬ. ನಮ್ದಕ್ಕೆ ಐಸ್ ಕ್ಯಾಂಡಿ ಮಾರೋದು. ನಮ್ದು ಐಸ್ ಕ್ಯಾಂಡಿ ಅಂತ ಹೇಳಿದ್ರೆ ಬೀದಿ ಬೀದಿ ಓಣ್ಯಾಗ ಹೆಣ್ಮಕ್ಳು ಅಂದ್ರೆ ನಮ್ದು ಅಂತಿದ್ರೆ ತುಂಬಾ ಸ್ವೀಟ್ ಇಂದ ತಗೊಳ್ತಾರೆ. ನಾ ಎಂತ ಮಾಡ್ಸಾಯ್ಲಿ, ಎಷ್ಟು ಐಸ್ ಕ್ಯಾಂಡಿ ಅಂತ ತಕೊಂಡು ಬರ್ಲಿ? ದಿವ್ಸಕ್ಕೆ 100, 150 ಐಸ್ ಕ್ಯಾಂಡಿ ತಂದ್ರೆ ಅಂಟಿದೇರು ಬರ್ತಾರ. ಕೆಂಚ ನಿಂದು ಕೊಡು, ಕೆಂಚ ನಿಂದು ಕೊಡು. ಯಾಕಂತಂದ್ರ ನನ್ನ ಐಸ್ ಕ್ಯಾಂಡಿ ತಿಂದವ್ರಿಗೆಲ್ಲ ಮದುವೆ ಆಗೈತಿ. ಏನ್ ಹೇಳ್ತಿ, ನಿಂದಾಗ್ಲ ಅಂತೇಳಿ ತಿನ್ನ, ನಿಂಗೂ ಮದುವೆ ಮಾಡ್ಕೊಡ್ತಿ. ಹೆಣ್ಣಿಲ್ಲ ಅಂತ ಹೇಳ್ಕೊಂಡು ತಿಳ್ಕೊಳ್ಬೇಡ. 5 ಲಕ್ಷ ಫ್ರೀ ಸಿಗ್ತಿದ್ವು ಅಂತ ಹೆಣ್ಣು ನೋಡ್ತೀನಿ ನಿಂಗೆ. ಎನ್ ಸಮೋಸನ ಏ ತಗೊಂಡೋಗ, ಎಣ್ಣೆಲ್ ಬಿಡ್ತೀನ ಅಂತದ್ದು. ಹಂಗ ಹೋಗೈತಿ ನನ್ನ ಪರಿಸ್ಥಿತಿ. ನೋಡೋಣ, ಈ ಓಣಿಯಾಗ ಏನಾದ್ರೂ ಐಸ್ ಕ್ಯಾಂಡಿ ತಿಂಬೋರ್ ಸಿಗ್ತಾರ ಅಂತೇಳಿ ಹೋಗ್ತೀನಿ ನೋಡ. ಸೈಕಲ್ ಹುಡುಕು ಹೆದರ್ಕೆ ಆತಿತ್ತು. ಗಾಂಡಿ ಬಿಂಡಿ ಸೋಲ್ಕೊಂಡ್ರೆ ದುಡ್ಕೊಂಡೆ ಹೋಗ್ತೀಯಾಗ. ನಿಂಗೆ ಅದೇ ಯಾರಿಗೆ ಹುಡ್ಕೊಂಡು ಯಾರಿಗೆ ತ್ರಾಸ ಕೊಡ್ತೀರ? ಸಾಯ್ಲಿ, ಕಾಲ್ ಹಾಕೋಕೆ ಹೆದರ್ಕೆ.
ಏ ಅಬ್ದುಲ್ಲ, ಕಣ್ಣರ ಕಾಣ್ತಾವಿಲ್ಲೋ ನಿನಗ? ಎಲ್ಲಿಂತ್ರ ಬಂದಿತ್ತು ಏನು, ಹೆಂಗ ವಿಧಿ ಆಗೈತ್ ನೋಡ್ರಿ ಇದು. ಇದ್ರ ಆಕಾರ
ದುಲ್ಲುನ ಯಾವ ದುಲ್ಲುನ?
ಅಯ್ಯೋ ದೇವಾ.
ತಡ್ಕಳೆ ಮರತಿ, ಹೊಡೆದು ಹೊಡೆದು ದುಲ್ಲು ತಪ್ಪಿನ ಕೆಳಗಾಗಿಲ್ಲ.
ನಿನ್ನ ಟೊಪ್ಪಿ ಅಷ್ಟ್ ಚೆನ್ನಾಗಿ ಹಾಕೊಂಡ್ ಬಂದಿ, ಅದಕ್ಕೆ ಬಿತ್ತದ.
ನಮ್ದು ಸೈಜಿನ ತಕ್ಕ ಹಾಕ್ತೀವಿ ನಾವು.
ಹೇಳಕ್ಕಲ್ಲ ನಿನ್ನ ಸೈಜ್.
ಮತ್ತೆ?
ಏನು?
ಇದು ಯಾರ್ದು ಹೇಳು?
ಯಾರ್ದು?
ಒಬ್ಬ ಬೇವರ್ಸಿ ಫ್ರೀ ಕೊಟ್ಟಿದ್ದ.
ನೀ ಎಲ್ಲ ಫ್ರೀನ ಹೊಡ್ಕೊಂಡ್ ಬರ್ತೀಯ ಅನ್ನೋದು ಗೊತ್ತಾಗ್ಬೇಡ ನನಗ.
ಪಾಪ, ಒಂದು ಒಂದ್ ಅಡ್ಕ ಕೊಟ್ಟಿದ್ದವ.
ಹಾ.
ಅದಕ್ಕೂ.
ನೀ ಪೂರ ಸೀಸನ್ ಮುಗಿಸಿದೇನ?
ಸ್ವಲ್ಪ ಪಾಪ, ಅದೇ ಎಲ್ಲಾದ್ರೂ ತೀಳ್ತೋಣ ಬಂದು ಕೂತ್ಕೊಳ್ತಾ ಐತೆ. ಎಲ್ಲೇ ಹೋಗು, ಬರೋದು ಮುಂದೆ ಕೂತ್ಕೊಳ್ಳೋದು.
ನಿನಗೆ ಯಾಕ ಅವನ ಮೇಲೆ ಕಣ್ಣು?
ಏ, ಅವಂಗ ನಾಲ್ಕಿಗೆ ಬಜ್ಜಿ ಆದ್ರೆ ಹಾಕತ್ತಿಕ್ರ. ನೀ ಹೇಳುದಾದ್ರೆ ಸರಿ ಹೇಳು. ಅಲ್ಲಿ ಅರ್ಧ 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 ಅರ್ಧ. ಬಜ್ಜಿ ಹಾಕ್ತಿಕ್ರೆ ಹಂಗ ಸಣ್ಣ ಹಾಕ್ಲಾಗುದ ಬಜ್ಜಿ? ಹಾಕು, ಹೆದರ್ಬೇಡ, ನಾನು ನಿಂಗೆ ನಾಳೆ ಒಂದು ಬಜ್ಜಿ ತಂದು ಕೊಡ್ತೇನೆ. ಅಲ್ವೇ ಮರೆತಿ?
ಹಾ.
ನೀನು ಈ ರೀತಿ
ಏನ?
ಈ ರೀತಿ ಎಲ್ಲ ಮಾಡ್ಕೊಂಡು ಬರೋದು ಸರಿ ಅಲ್ವೇ ಮರೈತಿ ನೀನು?
ಅಂದ್ರ ನಿನ್ ಲೆಕ್ಕ ಏನ? ಮತ್ತೆ ಹೆಂಗ ಬರ್ಬೇಕು?
ಅಲ್ಲ, ನಿನ್ ಕೈಯಾಗ ಏನು ಇಲ್ಲ, ಎಂತ ನಿನ್ ಚಾ ಎಲ್ಲ ಐತೆ?
ಅಲ್ಲಿ ಹೋಗಿ ಕೆಡವಿದಿಲ್ಲ ಮಂಗೆ, ನೋಡಲ್ಲ. ಯಾ ಕೇಟ್ಲಿನೂ ಕೈಯಲ್ಲಿ ಹಿಡ್ಕೊಳಕ್ ಬಿಡ್ಲಿಲ್ಲ, ಆ ನಮ್ನೆ ಕೆಡವಿದಿ ನೀನು.
ಚಾ. ನಿನ್ನ ಚಾ ಹಾಳು ಬಿದ್ದೋಗ್ಲಿ, ನಾನು ಕೆಂಡಿ ತಿಂತೆ.
ಏ ಹುಷಾರ ಮಗನ, ನನ್ನ ಚಾದ ಬಗ್ಗೆ ಮಾತಾಡಿದ ಎಲೆ ಮುಲ್ಲ.
ಓ ಮುಲ್ಲಿ.
ಇದು ಏ ತುಮಾರ ಬಾಪ್ ಕಾ ರಸ್ತಾ ನೈ ಹೇ, ये ಹಮಾರ ಗಲ್ಲಿ ಹೇ. ಇಲ್ಲಿ ಬಾಯಿ ಮುಚ್ಕೊಂಡು ಸುಮ್ಮನೆ ಹೋಗ್ಬೇಕು ನೀನ್ ಇಲ್ಲಿ.
ನಿಮ್ಮಂತ ಗಲ್ಲಿ ನಮ್ಮಂತ ಬಿಲ್ಲಿ ಎಷ್ಟೋ ಹೋಗ್ ಹೋಗ.
ಹಾ ಹಾ, ಎಲ್ಲಾ ಬಿಲ್ಲಿನ ಹೆಂಗ್ ಹೊಡಿಬೇಕನ್ನೋ ಸರಿಯಾಗಿ ಗೊತ್ತೈತ್ ನಮಗೆ.
ಹೇಗೆ ಹೊಡೆದ್ರು ನಾವು ಕಡೆ ತಲೆ ಆದ್ರೂ ಅಲ್ಲಾಡಿಸ್ತಾ ನಿಂತ್ಕೊಳ್ತೀವಿ.
ಸ್ವಲ್ಪ ಜೀವ ಐತಿ ಅಂತ ನೋಡಕ.
ಹಂಗಾಗ ನಮ್ ಬಿಲ್ಲಿ ಬಾಳ್ ಪವರ್ಫುಲ್.
ನಿಂದು ಆ.
ಮಿಯಾ ಮಿಯಾ ಬೆಕ್ಕು. ಬಿಲ್ಲಿ ಅಂದ್ರೆ ಬೆಕ್ಕು ಬೆಕ್ಕು, ಮಿಯಾ. ಅದು ಅಲ್ಲ ಸರಿ ಇದ್ ತಕ. ಒಂದು ಕೇಳಿ.
ಏನು ಇದು ಐಸ್ ಕೆಂಡಿ?
ಮಾರೈತಿ.
ಅಲ್ಲ ಅಲ್ಲ, ಐಸ್ ರೈತ್ರ ನೋಡ್ರಿ, ಇದು ಬರೇ ಕಡ್ಡಿ ಒಂದು ಕಾಣಕತ್ತೈತಿ ಏ.
ಆಯ್ತ್. ಅಲ್ಲ, ಅಲ್ಲಿಂದ ತಡ್ಕೊಳ್ಳೆ, ಅಲ್ಲಿಂದ ತರಬೇಕಾದ್ರೆ ಐಸ್ ಕಿಂಡಿನೇ ಇತ್ತು.
ಹಾ.
ನಿಂದ ನೋಡ್ದು ನಮ್
ಏ ನಂದೇನು ನೆಟ್ಟಗ ಮಾತಾಡ್ತೀಯ ಏನ್ ಹಲ್ಲು ಉದುರ್ಸ್ಕೋತೀಯ?
ತಡ್ಕ.
ಮತ್ ಹೇಳು, ಅದನ್ನ ಕೌಸಿಟ್ಟು ಬಡಿಯಕ್ ಹೋಗ್ಬೇಡ. ಯಾಕಂದ್ರೆ ಇಷ್ಟು ಜನ ತುಂಬಿರ್ತಾರಲ್ಲ, ಅವ್ರು ಬಂದು ಬಿಟ್ಟ ಸ್ಥಳ ತುಂಬ್ತಾರ.
ಅವ್ರು ತುಂಬ ನಾ ಬಂದದೆ ಅಂತ ಇಲ್ಲಿ ಕಪಡ
ಮತ್ ಅದಕ್ಕ ಕುಲ್ಲ ಹೇಳ್ಬೇಡ, ಬಡಿದು ಕ್ಲೀನ್ ಆಗಿ ನೆಟ್ಟಗೆ ಹೇಳ ಅಂತ ಹೇಳಿದ್ದು.
ಅವ್ರು ತುಂಬ ನಾ ಎಲ್ಲಿ ಕಪಡ ಸೆಳಿತೆ?
ನೀ ಸ್ಟಾಪ್ ಕೊಟ್ಟು ಹೇಳ್ತಿಯಲ್ಲ, ಅವಾಗ ಅಲ್ಲೇ ಬಂದ್ಬಿಡ್ತ.
ತಡ್ಕ.
ಅಯ್ಯಯ್ಯ, ಹಂಗ ತಡ್ಕೊಂಡು ತಡ್ಕೊಂಡು ಬಾಳೆ ಕಡ್ಡಿ ತಗೊಂಡ್ ಬಂದಿರೋದ್ ನೀನು.
ನಾನು ಇದು ಇದು
ಹೇಳು.
ಬಂದಾಗ ಐಸ್ ಕಿಂಡಿನೇ ಇತ್ತು.
ಹಾ, ಮತ್ ಈಗ ಏನಾಯ್ತು?
ನಿಂದು ನೋಡ್ದದ್ದಯ್ಯ ಮನ್ಸೆ ನಿನ್ ಸೌಂದರ್ಯ ನಿಂದು ಎಲ್ಲ ನೋಡ್ದದೆ ಎಂತಾಯ್ತು?
ನಂದು ಏ, ಮತ್ ಹಂಗ ಹೇಳ. ಆ?
ನಂದು ಕರ್ಗದಿಲ್ದೆ ಇದು ಕರ್ಗೋಯ್ತು.
ನನ್ನ ಮನ್ಸು ಕರ್ಗುದು, ಮನ್ಸು ಮನ್ಸು.
ಮೆಣಸು ಮೆಣಸು.
ಅಂತಾರಲ್ಲ.
ಐತೆ ನಿನಗ?
ಪರ ಪರ.
ನಿನಗೂ ಐತಾ? ತೆಗೆದು ತೋರ್ಸ್ ನೋಡೋಣ ಹೆಂಗೈತೆ ಅಂತಂದು.
ನಿಮ್ಮ ಸತ್ತೆ ಹೋಗುವೆ.
ಅಯ್ಯಯ್ಯೋ, ಹಂಗಂದ್ರ ನೋಡ್ಲಾರ ಇಲ್ದಂಗ ಐತೆ ನಿನ್ನ ಹಾರ್ಟ್.
ರಾಣಿ ಬೆನ್ನುಕ್ಕ ರಾಜ ಗಾಡಿ ಮೇಲೆ ಹೋಗ್ತಾ ಹೋಗ್ಬೇಕಾಗುದು.
ಯಾರ, ನಾನ?
ನೀ ನೋಡಿದ್ರೆ.
ನೀ ಸೈದ ಅಂಕುರನ ಮುಟ್ಟಂಗಿಲ್ಲ, ಹಂಗ ಮಾಡ್ತೀನಿ ಮತ್ ನಾ.
ಅದು ಕರೆ, ಅದು ಕರೆ.
ಹಾ, ಮತ್ತ ಬಾ ಹುಷಾರಿ.
ಅದ್ ಸರಿ, ಅದು ಬೇಡ. ಏನ್?